ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೇನೆ ಜಿಲ್ಲಾ ಶಾಖೆ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ರಾಜ್ಯ ಸರ್ಕಾರದಿಂದ ದಿನಕ್ಕೊಂದು ವಸ್ತುಗಳ ಮೇಲೆ ತೆರಿಗೆ ವಿಧಿಸಿ ಸಾರ್ವಜನಿಕರ ಜೀವನ ನಡೆಸೋದು ಕಷ್ಟಕರವನ್ನುಂಟು ಮಾಡುತ್ತಿದ್ದಾರೆ. ಹಾಲು, ತರಕಾರಿ, ಹಣ್ಣು, ಗ್ಯಾಸು, ಅಬಕಾರಿ, ಸಾರಿಗೆ, ವಿದ್ಯುತ್, ನೀರು, ನೋಂದಣಿ ಶುಲ್ಕ, ಚಾಪಾ ಕಾಗದ, ಪೆಟ್ರೋಲ್, ಡೀಸೆಲ್, ಇನ್ನು ದಿನಬಳಕೆ ವಸ್ತುಗಳ ಮೇಲೆ ಹೆಚ್ಚಿನ ಶುಲ್ಕ ವಿಧಿಸಲಾಗಿದೆ ಎಂದು ಮನವಿಯಲ್ಲಿ ಸಂಘಟನೆಕಾರರು ಆಗ್ರಹಿಸಿದರು. ಇನ್ನು ಸಾಲದ ಮೇಲೆ ಜನರು ಬದುಕ್ತಾ ಇದ್ದು ಸಾವಿಗೆ ಶರಣಾಗುವ ಪರಿಸ್ಥಿತಿ ಉದ್ಭವವಾಗಿದೆ. ಮಧ್ಯಮ ವರ್ಗದಲ್ಲಿ ಮಾನಸಿಕ ಒತ್ತಡ ಹೆಚ್ಚಾಗ್ತದೆ. ಖಾಸಗಿ ಸಂಸ್ಥೆಗಳಲ್ಲಿರುವ ಕೆಲಸಗಾರರನ್ನ ಕೆಲಸ ಕಳೆದುಕೊಳ್ಳುವಂತೆ ಆಗ್ತದೆ ಎಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಇನ್ನು ಸರ್ಕಾರದ ವಿರೋಧಿ ಅಲೆ ಹಳ್ಳಿನಲ್ಲಿ ಹರಡುವ ಮೊದಲು ಎಚ್ಚೆತ್ತುಕೊಳ್ಬೇಕು ಅಂತ ಹೇಳಿದರು.
ತರಕಾರಿ ಹಣ್ಣಿನ ದರ ಹೆಚ್ಚಳವಾಗುತ್ತಿರುವುದಕ್ಕೆ ಹೇಳಿ ಧಿಕ್ಕಾರ. ಗ್ಯಾಸಿನ ದರವನ್ನು ಹೆಚ್ಚಳ ಮಾಡಿದ್ದಕ್ಕೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು. ಶಾಲೆ ಮಕ್ಕಳ ಫೀಸನ್ನು ಹೆಚ್ಚಳ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಶಾಲೆ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ.
ಅಂತ ತೋರ್ಸೋದಕ್ಕಷ್ಟೇನೆ ದಿನನಿತ್ಯದ ಅಗತ್ಯ ವಸ್ತುಗಳನ್ನು ತಗೊಳ್ಳಾರ್ದೆ ಸತ್ತೋಗ್ತಾ ಇದ್ದಾರೆ. 50 ರೂಪಾಯಿ ಕೇಂದ್ರ ಸರ್ಕಾರ ಜಾಸ್ತಿ ಮಾಡ್ತು ಅಂತ ಹೇಳುವಂಥ ಸಿದ್ದರಾಮಯ್ಯ ಅವ್ರ ಸರ್ಕಾರ 280 ರೂಪಾಯಿ ಯಾಕೆ ಸೆಸ್ ಅಂತ ಇದೆ ಸಿಲಿಂಡರ್ ಮೇಲೆ? ಕಮ್ಮಿ ಮಾಡ್ಬೋದಲ್ಲ, ಅದು ಬೇಡ. ಹಾಲಿಗೆ ದಿವಸಕ್ಕೆ 4 ರೂಪಾಯಿ ಅಂತಂದರೆ ತಿಂಗಳಿಗೆ ಎಷ್ಟಾಯಿತು? 120 ರೂಪಾಯಿ ಜಾಸ್ತಿ ತೊಗೊಳ್ತಾ ಇದ್ದೀರಾ ಸ್ವಾಮಿ ನೀವು. ಹಾಲಿನ ದರದಲ್ಲಿ 120 ರೂಪಾಯಿ ಜಾಸ್ತಿ ತೊಗೊತಾ ಇದ್ದೀರಾ. ಪೌಷ್ಟಿಕಾಂಶ ಇಲ್ಲದೆ ಮಕ್ಕಳು ಸಾಯಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹಾಲಿನ ತೊಗೊಂಡಿದ್ದೀರಾ. ರೈತರಿಗೆ ಎಷ್ಟು ಕೊಟ್ಟಿದ್ದೀರಾ ನೀವು? ರೈತರು ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕು, ಹಾಲನ್ನು ಕೊಡ್ತಾ ಕುತ್ಕೊಳ್ಳೋದಲ್ಲ ಇವರಿಗೆ. ಬಂದ್ ಮಾಡಿ 4 ದಿವಸ ಏರುಪೇರು ಆಗಲಿ, ಆವಾಗ ರಾಜ್ಯ ಸರ್ಕಾರಕ್ಕೆ ಅದ್ರ ಅರ್ಥ ಆಗುತ್ತೆ. ರಾಜ್ಯ ಸರ್ಕಾರ ಇರೋದು ಜನರಿಗೋಸ್ಕರ, ಜನರ ಜೀವದ ಜೊತೆ ಆಟ ಆಡೋದಕ್ಕೋಸ್ಕರ ಅಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ, ಮುಂದಿನ ದಿನಗಳಲ್ಲಿ ನಿಮಗೆ ಮತನೇ ಇಲ್ಲದೆ ಇರೋಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡೋದಕ್ಕಿಂತ ಮೊದಲಾಗಿ ತಾವೆಲ್ಲ ಎಚ್ಚೆತ್ಕೊಂಡು ರಾಜ್ಯದ ಜನತೆಯ ಮುಂದೆ ನಾವು ತೆಲಂಗಾಣ ಸರ್ಕಾರದ ಮುಖ್ಯಮಂತ್ರಿಗಳು ಯಾವ ರೀತಿ ಹೇಳಿದ್ರು ಅದೇ ರೀತಿ ಆಗೋದಿಲ್ಲ ಇನ್ನು ಕೊಡೋದಕ್ಕೆ, ಇದನ್ನು ನಿಲ್ಲಿಸ್ತೀವಿ ಅಂತ ಹೇಳಿ ಎಲ್ಲದರೊಳಗೂ ಅರ್ಧಕ್ಕರ್ಧ ಕಡಿಮೆ ಮಾಡಿರಿ ನೀವು. ವಿದ್ಯುತ್ ಇರ್ಬೋದು, ನೀರಿರ್ಬೋದು, ಪ್ರತಿಯೊಂದರಲ್ಲೂ ಕಡಿಮೆ ಮಾಡಿರಿ. ರಾಜ್ಯದ ಜನತೆ ಒಪ್ಕೊತಾರೆ. ಯಾರಿಗೋ 2000 ರೂಪಾಯಿ ಕೊಡೋದಕ್ಕೆ, ಬಸ್ಸಲ್ಲಿ ಹೋಗೋದಕ್ಕೆ, ಕರೆಂಟಿನ ಬಿಲ್ಲು ಫ್ರೀ ಮಾಡಿದ್ದೀವಿ ಅಂತ ಹೇಳಿ ಉಳ್ಳವರ ಹತ್ರ ಇರೋರ ಹತ್ರ ಕಿತ್ಕೊಂಡು.